ನಮಸ್ಕಾರ ಸ್ನೇಹಿತರೆ, ನಮ್ಮ ಅದ್ಭುತ ಕೇರಳ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ನಮ್ಮ ಪ್ರಯಾಣ ಕೇರಳದ Kannur ಜಿಲ್ಲೆಯಲ್ಲಿರುವ ಒಂದು ಪುರಾತನ ಮತ್ತು ಪವಿತ್ರವಾದ ದೇವಸ್ಥಾನದ ಕಡೆಗೆ, ಅದೇ ಮಡಾಯಿಕಾವು ದೇವಸ್ಥಾನ. ಈ ದೇವಸ್ಥಾನ ಕೇವಲ ಒಂದು ಪೂಜಾ ಸ್ಥಳವಾಗಿರಲಿಲ್ಲ. ಇದು ಸಾವಿರಾರು ವರ್ಷಗಳ ಇತಿಹಾಸ, ದಂತಕಥೆಗಳು ಹಾಗೆ ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನೇ ತನ್ನೊಳಗಡೆ ಅಡಗಿಸಿಟ್ಟುಕೊಂಡಿರುವಂತ ಒಂದು ಪುರಾತನವಾದ ದೇವಸ್ಥಾನ. ಬನ್ನಿ, ಇದರ ಇತಿಹಾಸ ಏನು ಅನ್ನೋದನ್ನ ನೋಡ್ಕೊಂಡ್ ಬರೋಣ. ಮಡಾಯಿಕಾವು ಇದನ್ನ ತಿರುವರ್ಕಾಡು ಭಗವತಿ ದೇವಸ್ಥಾನ ಅಂತಾನೂ ಕೂಡ ಕರೀತಾರೆ. ಇದು ಉತ್ತರ ಕೇರಳದ ಎಲ್ಲ ಭದ್ರಕಾಳಿ ದೇವಾಲಯಗಳ ಮಾತೃ ದೇವಾಲಯ ಅಂತಾನೆ ಪ್ರಸಿದ್ಧಿಯಾಗಿದೆ. ಇದರ ಇತಿಹಾಸ ಸರಿಸುಮಾರು 2000 ವರ್ಷಗಳ ಹಿಂದಿನದು ಅಂತ ಹೇಳಲಾಗುತ್ತೆ. ಮೂಲತಃ ಇದು ಒಂದು ಕಾವು. ಕಾವು ಅಂದ್ರೆ ಒಂದು ಪವಿತ್ರವಾದ ಕಾಡಾಗಿತ್ತು. ಕಾಲಾನಂತರದಲ್ಲಿ ಮೂಷಿಕ, ಕೊಲತಿರಿ ಮತ್ತು ಚಿರಕಲ್ ರಾಜವಂಶಗಳ ಆಶ್ರಯದಲ್ಲಿ ಒಂದು ಬೃಹತ್ ದೇವಾಲಯವಾಗಿ ನಿರ್ಮಾಣ ಆಗುತ್ತೆ. ಈ ದೇವಾಲಯದ ಹೆಸರು ಮಾಡಾಯಿ ಎಂಬ ಪದದಿಂದ ಬಂದಿದೆ. ಇದು ಮಲಯಾಳಂನ ಮಾಡಲ್ ಅಂದ್ರೆ ಕಾವಲು ಗೋಪುರ ಎಂಬ ಪದದ ಅರ್ಥವನ್ನು ನೀಡುತ್ತದೆ. ಈ ದೇವಾಲಯದ ಬಗ್ಗೆ ಹಲವಾರು ರೋಚಕ ದಂತಕಥೆಗಳಿವೆ. ಒಂದು ಪ್ರಸಿದ್ಧಿ ಕಥೆಯ ಪ್ರಕಾರ ಭಗವತಿ ಮಾಡೈ ಕಾವಿಲಮ್ಮ ಮೂಲತಃ ತಳಿಪರಂಬ ರಾಜರಾಜೇಶ್ವರ ದೇವಸ್ಥಾನದಲ್ಲಿ ನೆಲೆಸಿರ್ತಾಳೆ. ಆದರೆ ಅವಳು ಮಾಂಸಾಹಾರಿಯಾಗಿದ್ದರಿಂದ ಆ ಶಿವನ ದೇವಸ್ಥಾನದಲ್ಲಿ ಮುಂದುವರಿಯಲು ಸಾಧ್ಯವಾಗೋದಿಲ್ಲ. ಹಾಗಾಗಿ ಆ ಪ್ರದೇಶದ ರಾಜನಿಗೆ ತನಗೆ ಪ್ರತ್ಯೇಕ ದೇವಾಲಯವನ್ನು ನಿರ್ಮಿಸಲು ಆದೇಶಿಸುತ್ತಾಳೆ. ಹೀಗೆ ದೇವಿಯ ಇಚ್ಛೆಯಂತೆ ಮಡಾಯಿಕಾವು ದೇವಸ್ಥಾನ ಅಸ್ತಿತ್ವಕ್ಕೆ ಬಂತು ಅಂತ ಹೇಳ್ತಾರೆ. ಇದಕ್ಕೆ ಮತ್ತೊಂದು ದಂತಕಥೆ ಕೂಡ ಇದೆ. ಅದೇನಪ್ಪಾ ಅಂತಂದ್ರೆ, ದಾರಕಾಸುರ ಎಂಬ ಒಬ್ಬ ರಾಕ್ಷಸನು ಮಾಡಾಯಿ ಜನರಿಗೆ ಬಂದು ತೊಂದರೆ ನೀಡುವಾಗ ಮಡಾಯಿಕಾವು ಅಮ್ಮನು ಕಾಳಿಯ ರೂಪದಲ್ಲಿ ಬಂದು ಅವನನ್ನು ಸಂಹರಿಸ್ತಾಳೆ. ನಂತರ ಅವಳು ಶಿವನಿಗೆ ತನಗೆ ಭೂಮಿ ಮೇಲೆ ಶಾಶ್ವತವಾಗಿ ನೆಲೆಸಲು ಒಂದು ಸ್ಥಳವನ್ನು ನೀಡುವಂತೆ ವಿನಂತಿಸುತ್ತಾಳೆ. ಶಿವನ ಆದೇಶದಂತೆ ಪರಶುರಾಮರು ತನ್ನ ಕತ್ತಿಯಿಂದ ನೆಲಕ್ಕೆ ಹೊಡೆಯುತ್ತಾರೆ. ನಂತರ ಸಮುದ್ರವು ಒಂದು ಬೆಟ್ಟಕ್ಕೆ ದಾರಿ ಮಾಡಿಕೊಟ್ಟಿತು. ಅದೇ ಇಂದಿನ ಮಡಾಯಿಕಾವು ಕ್ಷೇತ್ರ. ಈ ದೇವಾಲಯವು ಮೂಷಿಕ ಸಾಮ್ರಾಜ್ಯ ಮತ್ತು ಕೋಲತ್ ನಾಡಿನ ಕೋಲತ್ರಿಪಾಡ್ ಆಡಳಿತಗಾರರಂತಹ ಪ್ರಬಲ ರಾಜವಂಶಗಳ ಪೋಷಣೆಯನ್ನು ಪಡೆದಿತ್ತು. ಈ ಸಾಮ್ರಾಜ್ಯಗಳ ಪತನದ ನಂತರ ಚಿರಕಲ್ ರಾಜಮನೆತನವು ದೇವಾಲಯದ ಆಡಳಿತವನ್ನು ವಹಿಸಿಕೊಂಡಿತ್ತು. 18ನೇ ಶತಮಾನದ ಉತ್ತರಾರ್ಧದಲ್ಲಿ ಟಿಪ್ಪು ಸುಲ್ತಾನನ ಆಕ್ರಮಣ ಸಮಯದಲ್ಲಿ ದೇವಾಲಯಕ್ಕೆ ಹಾನಿಯಾಯಿತು. ಆದರೆ ಚಿರಕಲ್ ಸಾಮ್ರಾಜ್ಯದ ಆಶ್ರಯದಲ್ಲಿ ಇದನ್ನು ಪುನರ್ನಿರ್ಮಿಸಲಾಯಿತು. ಒಂದು ಪ್ರಮುಖ ಘಟನೆ ಎಂದರೆ ಹೈದರಾಲಿಯ ಆಕ್ರಮಣ ಸಮಯದಲ್ಲಿ ಸುಮಾರು 1780ರಲ್ಲಿ ದೇವಾಲಯವನ್ನು ನಾಶಪಡಿಸಲು ಪ್ರಯತ್ನಿಸಿದಾಗ ವೆಂಗಾಯಲ್ ಚಾತುಕುಟ್ಟಿ ನಾಯ್ನರ್ ಎಂಬ ಸ್ಥಳೀಯ ನಾಯರ್ ಯೋಧನು ದೇವಾಲಯವನ್ನು ರಚಿಸಿದನು. ಅವನ ಶೌರ್ಯಕ್ಕಾಗಿ ದೇವಾಲಯದ ಅಧಿಕಾರಿಗಳು ಅವನಿಗೆ ನಾಯ್ನರ್ ಎಂಬ ಬಿರುದನ್ನು ನೀಡಿದರು. ಇಂದಿಗೂ ಅವರ ಕುಟುಂಬಕ್ಕೆ ದೇವಾಲಯದಲ್ಲಿ ವಿಶೇಷ ಗೌರವವಿದೆ. 1956ರಲ್ಲಿ ರಾಜ್ಯಗಳ ಪುನರ್ ಸಂಘಟನೆ ಕಾಯಿದೆ ಜಾರಿಗೆ ಬರುವವರೆಗೂ ದೇವಾಲಯವು ಚಿರಕಲ್ ದೇವಸ್ವಂ ಆಡಳಿತದಲ್ಲಿತ್ತು. ನಂತರ ಕೇರಳ ಸರ್ಕಾರವು ಮೇಲ್ವಿಚಾರಣೆಯನ್ನು ವಹಿಸಿಕೊಂಡಿತು ಮತ್ತು 2008ರಲ್ಲಿ ಮಲಬಾರ್ ದೇವಸ್ವಂ ಮಂಡಳಿಯು ಇದರ ನಿರ್ವಹಣೆಯನ್ನು ಔಪಚಾರಿಕವಾಗಿ ವಹಿಸಿಕೊಂಡಿತು. ಮಡಾಯಿಕಾವು ತನ್ನ ವಿಶಿಷ್ಟ ಪೂಜಾ ವಿಧಿಗಳಿಗೆ ಹೆಸರುವಾಸಿಯಾಗಿದೆ. ಇಲ್ಲಿನ ಆಚರಣೆಗಳು ಕೌಲಾಚಾರ ಸಾಂಪ್ರದಾಯಿಕಗಳು, ಕಾವು ಪದ್ಧತಿಗಳು ಮತ್ತು ಮಾತೃದೇವತೆಗಳ ಆರಾಧನೆಯಿಂದ ಹುಟ್ಟಿಕೊಂಡಿದೆ. ನಂತರ ಕಾಶ್ಮೀರಿ ಶೈವ ತಾಂತ್ರಿಕ ವಿಧಿಗಳನ್ನು ಅಳವಡಿಸಿಕೊಂಡಿವೆ. ಇಲ್ಲಿನ ಮತ್ತೊಂದು ವಿಶೇಷವೇನೆಂದರೆ ಮಡಾಯಿಕಾವು ಕೂತು ಪ್ರದರ್ಶನಕ್ಕೆ ಹೆಸರುವಾಸಿಯಾಗಿದೆ. ಉತ್ತರ ಕೇರಳದಲ್ಲಿ ಕೂತು ಪ್ರದರ್ಶಿಸುವ ಅಪರೂಪದ ದೇವಾಲಯಗಳಲ್ಲಿ ಇದು ಒಂದಾಗಿದೆ. ಹೀಗೆ ಮಡಾಯಿಕಾವು ದೇವಸ್ಥಾನವು ಕೇವಲ ಒಂದು ಧಾರ್ಮಿಕ ಕೇಂದ್ರವಾಗಿರದೆ ಕೇರಳದ ಶ್ರೀಮಂತ ಇತಿಹಾಸ, ಸಂಸ್ಕೃತಿ ಮತ್ತು ದಂತಕಥೆಗಳ ಜೀವಂತ ಸಾಕ್ಷಿಯಾಗಿದೆ. ಇದರ ಪ್ರತಿಯೊಂದು ಕಲ್ಲು ಒಂದೊಂದು ಕಥೆಯನ್ನು ಹೇಳುತ್ತೆ ಮತ್ತು ಪ್ರತಿ ಆಚರಣೆಯು ಶತಮಾನಗಳ ಸಂಪ್ರದಾಯವನ್ನು ಪ್ರತಿಬಿಂಬಿಸುತ್ತದೆ. ನೀವು ಕೇರಳಕ್ಕೆ ಭೇಟಿ ನೀಡಿದಾಗ ಈ ಪುರಾತನ ಮತ್ತು ಪವಿತ್ರವಾದ ದೇವಸ್ಥಾನಕ್ಕೆ ಭೇಟಿ ನೀಡಲು ಮರೆಯಬೇಡಿ. ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಗೂ ಇತ್ತೀಚಿನ ದಿನಗಳಲ್ಲಿ ಈ ದೇವಾಲಯವು ತುಂಬಾ ಪ್ರಾಮುಖ್ಯತೆಯನ್ನು ಹೊಂದಿದೆ. ಕರ್ನಾಟಕದಲ್ಲೂ ಈಗೂ ಒಂದು ಜನಪ್ರಿಯತೆಯನ್ನು ಪಡೆದುಕೊಳ್ಳುತ್ತಿದೆ. ಈ ದೇವಾಲಯವನ್ನು ಮಾಟ ಮಂತ್ರದಿಂದ ಮುಕ್ತಗೊಳಿಸಲು ಕೊನೆಯ ಮಾರ್ಗವಾಗಿ ಪರಿಗಣಿಸಲಾಗಿದೆ. ಈ ಭಗವತಿ ದೇವಿಯ ವಿಗ್ರಹವು 8 ಕೈಗಳನ್ನು ಹೊಂದಿದ್ದು ಕತ್ತಿ, ಗುರಾಣಿ, ತಲೆಬುರುಡೆ, ಹಗ್ಗ, ಆನೆ ಕೊಕ್ಕೆ ಹಾಗೂ ಸರ್ಪವನ್ನು ಧರಿಸಿರುತ್ತಾರೆ. ಭಗವತಿ ದೇವಿಯೊಂದಿಗೆ 7 ದೇವತೆಗಳನ್ನು ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಬ್ರಾಹ್ಮಿ, ವೈಷ್ಣವಿ, ಮಹೇಶ್ವರಿ, ಇಂದ್ರಾಣಿ, ವರಾಹಿ, ಪಂಚಮಿ, ಕೌಮಾರಿ ಮತ್ತು ಚಾಮುಂಡಿ. ಈ ದೇವಾಲಯದ ಆವರಣದ ಒಳಗಡೆ 5 ದೇವಸ್ಥಾನಗಳಿದ್ದು, ಶಿವನ ದೇವಸ್ಥಾನ ಪೂರ್ವಕ್ಕೆ ಮುಖ ಮಾಡಿ ಇದ್ದರೆ ತಾಯಿ ಭಗವತಿ ದೇವಸ್ಥಾನವು ಪಶ್ಚಿಮಕ್ಕೆ ಮುಖ ಮಾಡಿ ಇರುತ್ತದೆ.
Namah Shivaya. Om Namah Shivaya. Namah Shivaya. Om Namah Shivaya.
ಇಲ್ಲಿನ ನಂಬಿಕೆ ಪ್ರಕಾರ ರಾತ್ರಿ 8 ಗಂಟೆಯ ನಂತರ ದೇವಸ್ಥಾನದ ಪ್ರದಕ್ಷಿಣೆ ಯಾರು ಹಾಕುವಂತಿಲ್ಲ ಎಂದು ಪರಿಗಣಿಸಲಾಗುತ್ತದೆ. ಕಾರಣ, ರಾತ್ರಿ 8 ಗಂಟೆಯ ನಂತರ ತಾಯಿ ಭಗವತಿ ದೇವಿಯು ರುದ್ರಕಾಳಿ ಅವತಾರದಲ್ಲಿ ಸಂಚರಿಸುತ್ತಾಳೆ ಎಂಬ ನಂಬಿಕೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿದಾಯಕ ಸ್ಥಳದೊಂದಿಗೆ ಭೇಟಿಯಾಗೋಣ. ನಮ್ಮ ಚಾನಲ್ಗೆ ನೀವು ಹೊಸಬರಾದಲ್ಲಿ Subscribe ಮಾಡಿಕೊಳ್ಳಿ ಹಾಗೂ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.